ನಮ್ಮ ತಾಲೂಕಿನ ಸಾಹಿತ್ಯ ಸಮ್ಮೇಳನ, 7 ಸಾಹಿತ್ಯ ಸಮ್ಮೇಳನ ಕುಡಚಿ ಭಾಗದಲ್ಲಿ ನೆರವೇರಿತು. ಅದಕ್ಕೆ ಎಲ್ಲ ಈ ಕನ್ನಡದ ಅಭಿಮಾನಿಗಳು ನನ್ನ ಬಂದು ಕೇಳಿದಾಗ, ಅಂದ್ರೆ ಎಲ್ಲ ಬರೇ ಕುಡಚಿ ಮತಕ್ಷೇತ್ರದಾಗ ಮಾಡಕತ್ತಾರೆ, ನನ್ನ ರಾಯಬಾಗ ಮತಕ್ಷೇತ್ರದಾಗ ಒಂದೂ ಇಲ್ಲ ಅಂತ ಹೇಳಿ ನಾ ಅವ್ರ ಮೇಲೆ ಸಿಟ್ಟಾದಾಗ, ಅದಕ್ಕೆ ಅವರೆಲ್ಲರೂ ಒಂದು, ಸರ್ ನೀವು ಎಲ್ಲಿ ಹೇಳ್ತಾರೆ ಹೇಳ್ರಿ, ನಾವು ಮಾಡಕ್ಕೆ ತಯಾರಿದ್ದೇವೆ ಅಂತಂದ ಹೇಳಿದಾಗ, ನಾನು ಮತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿ, ದಕ್ಷ ಅಧಿಕಾರಿಯಾದಂಥ ನಮ್ಮ ಸುರೇಶ್ ಮುಂಜೆ ಅವರು ನಾವು ಮಾತನಾಡಿ ಇಲ್ಲೇ ರಾಯಬಾಗದಾಗ ಮಹಾವೀರ್ ಭವನದಲ್ಲಿ ಇಲ್ಲೇ ಮಾಡೋಣ ಅಂತೇಳಿ ಒಂದು ನಿಶ್ಚಯನ್ನ ಮಾಡಿದೆವು. ಅದಕ್ಕೆ ಬಹಳ ಸಂತೋಷ. ಯಾಕಂತಂದ್ರೆ ಮುಂಜೆ ಸರ್ ಅವರು ಕೂಡ ಬಹಳ ಒಂದು ಮುತುವರ್ಜಿಯನ್ನು ವಹಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಬಹಳ ಒಬ್ಬರು ತಾಲೂಕಾ ದಂಡಾಧಿಕಾರಿಯಾಗಿ ಮುಂಚೂಣಿಯಲ್ಲಿ ತಾವ ಅದನ್ನ ಜವಾಬ್ದಾರಿಯನ್ನು ತಗೊಂಡ ಎಲ್ಲ ಅಧಿಕಾರಿಗಳನ್ನು ಕರೆದ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವರು ಕಾರಣೀಭೂತ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಜಿಲ್ಲಾ ಅಧ್ಯಕ್ಷರು ಮಂಗಳಾಕ ಮೆಟಗುಡ್ ಅವರು ಬಹಳ ಒಂದು ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತುಗಳನ್ನು ಆಡಿದ್ರು. ಬಹಳ ನನಗೂ ಸಂತೋಷ. ಯಾಕಂತಂದ್ರೆ ನನ್ನ ಈ ಒಂದು 8ನೇ ಸಾಹಿತ್ಯ ಸಮ್ಮೇಳನ ರಾಯಬಾಗ್ ನನ್ನ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಾಗ ಅವರು ಕೂಡ ಹೆಣ್ಣು, ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷರು ಸರ್ವಾಧ್ಯಕ್ಷರಾದವರು ಕೂಡ ರತ್ನಾಕರ್ ಹೆಣ್ಣು. ಅದಕ್ಕೆ ಬಹಳ ಸಂತೋಷ, ನನ್ನ ಎಷ್ಟು ಸೌಭಾಗ್ಯ. ಅದಕ್ಕೆ ನನಗೆ ನೆನಪು ಬರ್ತೈತೆ, ಮೋದಿಜಿ ಅವ್ರ ಕನಸ ನನಸಾತು ಅಂತ ಹೇಳಿ ಅನಿಸ್ತೈತೆ ನನಗೆ. ಯಾಕಂತಂದ್ರೆ ಪಾರ್ಲಿಮೆಂಟ್ನಾಗ ವಿಧಾನಸೌಧದಾಗ 30%, 33% ಮಹಿಳಾ ಮೀಸಲಾತಿ ತಂದಾರ ಈಗ ಅವರು. ಅದಕ್ಕೆ ಈ ಕನ್ನಡ ಸಾಹಿತ್ಯ ಪರಿಷತ್ನಾಗೂ ಕೂಡ ಮಹಿಳಾ ಮೀಸಲಾತಿ ಮೆಟಗುಡ್ ಹಾಕೋದ್ರಿಂದ ಇದು ಆಯ್ತು. ಅದಕ್ಕೆ ಎಲ್ಲರಿಗೂ ಬಹಳ ನನಗೆ ಸಂತೋಷ ಅನ್ಸುತ್ತೆ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಬೆಳಗ್ಗೆ 7:30ಗೆ ಮಂಗಳ ಮೆಟಗುಡ್ ಅಕ್ಕರು ಕೂಡ ಬಂದ ಧ್ವಜಾರೋಹಣ ಕಾರ್ಯಕ್ರಮದಾಗ ಬಂದಿದ್ದರು. ನಾನು ಕೂಡ ಸಂತೋಷದಿಂದ ಭಾಗವಹಿಸಿದೆ. ಅದಕ್ಕೆ ಈ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಸುರೇಶ್ ಮುಂಜೆ ಸರ್ ಅವರು ಕೈ ಜೋಡಿಸಿ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇಂದು ಕೂಡ ನಮ್ಮ DS Nayak sir 6ನೇ ಸಾಹಿತ್ಯ ಪರಿಷತ್ ಪರಮಾನಂದವಾಡಿಯಾಗೂ ಬಹಳ ಅದ್ದೂರಿಯಾಗಿ ಮಾಡಿದರು. ಅವರ ಅದಕ್ಕೆ ಸರ್ವಾಧ್ಯಕ್ಷರಾಗಿರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾ ಧನ್ಯವಾದ ಹೇಳಬೇಕಾಗ್ತದೆ. ಮತ್ತು ಹಿರಿಯರಾದ ಗುರುರಾಜ್ ಸರ್ ಇವತ್ತಿಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿ ಕೊಟ್ಟರು ಹಿರಿಯರ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ. ಮತ್ತು ಈಗಾಗಲೇ ಮಾಯ ಸರ್ ಜ್ಯೋತಿ ಹೊಸೂರ್ ಸರ್ ಅವ್ರು ನೆನಪನ್ನು ಮಾಡಿದ್ರು. ಅವರು ನನ್ನ ಗುರುಗಳ.
ಅವ್ರದ್ದು ಎಷ್ಟ ಹೇಳಿದ್ರು ತನಕ ಚೆನ್ನಾಗಿರ್ತಾರೆ. ನಮಗೆ ಹೈಸ್ಕೂಲ್ ಇದ್ದಾಗ 4 ಗಂಟೆಗೆ ನಮ್ಮನ್ನ ಎಬ್ಬಿಸಿ ಅಭ್ಯಾಸ ಮಾಡಕ್ ಹಚ್ತಾರೆ. ಹೈಸ್ಕೂಲ್ದಾಗ ಬೆಳಿಗ್ಗೆ ತಗೊಂಡು 4 ಗಂಟೆಗೆ, 5 ಗಂಟೆಗೆ ಮತ್ತೆ ಬರ್ತಿದ್ರು. ನಾವು ಮನೆಗೆ ಅಭ್ಯಾಸ ಮಾಡ್ತೀವಿ ನೋಡಕ್. ಅಂತ ಗುರುಗಳು ನಾವು ಕಳ್ಕೊಂಡಿದ್ದೀವಿ. ಅದಕ್ಕೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ತಾರೋ. ಈಗ ಮತ್ತೊಬ್ಬರು ನಮಗೆ ಕಲಿಸಿದಂತ ಗುರುಗಳು ಜಂಬಿಗಿ ಸರ್. ಜಂಬಿಗಿ ಸರ್ ನನಗೂ ಕಲಿಸಿದಾರೆ, ಅವರು ಇಂಗ್ಲೀಷ್ ಕಲಿಸಿದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವರು ಹಿಂದಿನ ಸಾಹಿತ್ಯ ಈ ಸರ್ವಾಧ್ಯಕ್ಷರನ್ನ 4ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಒಂದು ಗೌರವವನ್ನು ಸಲ್ಲಿಸಿದ್ರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ಗುರುಗಳಿಗೆ ಕೂಡ ಇನ್ನೊಮ್ಮೆ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುವುದಿಲ್ಲ. ಇನ್ನ ಇಬ್ಬರು ಪೂಜ್ಯರ ಆಶೀರ್ವಚನ ಕೇಳೋಣ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿಯಾಗೈತಿ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿ ಆಗಮಿಸಿದಂತ ಎಲ್ಲ ವೇದಿಕೆ ಮೇಲೆ ಎಲ್ಲ ಕನ್ನಡ ಬಳಗಕ್ಕೂ, ಎಲ್ಲ ಗುರು ಹಿರಿಯರಿಗೂ, ಎಲ್ಲ ಸಾಹಿತಿಗಳಿಗೂ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.